ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ತಸ್ಮಾದಿದಂ ಸದಾ ಸೇವ್ಯಂ ಶ್ರೋತವ್ಯಂ ಚ ಸದೈವ ಹಿ ಕುತರ್ಕದಾವದಗ್ಧೇಭ್ಯೋ ನ ದಾತವ್ಯಂ ಕಥಂಚನ. ತಸ್ಮಾದಿದಂ ಅಂದ್ರೆ ಈ ಶಾಸ್ತ್ರವನ್ನ ಸದಾ ಸೇವ್ಯಂ, ನಿರಂತರ ಸೇವೆ ಮಾಡ್ತಾ ಇರಬೇಕು. ಅಂದ್ರೆ ನಮ್ದು ಕೇಳಿ ಆಯ್ತು ಅಂತ ಮುಗಿಯುವುದಿಲ್ಲ ಅದು. ಶ್ರೋತವ್ಯಂಚ ಸದೈವ ಹಿ, ಎಷ್ಟು ಗೊತ್ತಿದ್ದದ್ದಾದ್ರೂ ಮತ್ತೆ ಮತ್ತೆ ಕೇಳಿಸ್ಕೊಳ್ಳುವ, ಅಂದ್ರೆ ಹೋಗ್ತಾ ಹೋಗ್ತಾ ಮತ್ತೆ ನಮಗೆ ಅಧ್ಯಯನ ಮಾಡುವ ಅವಕಾಶಗಳು ಕಮ್ಮಿ ಆದ್ರೂ ಕೇಳುವುದಕ್ಕಾದ್ರೂ ಅವಕಾಶ ಇರುತ್ತೆ. ಯಾರಾದ್ರೂ ಬಂದಾಗ ಅವ್ರ ಹತ್ರ ಹೇಳಿಸ್ಕೊಂಡು, ರೆಕಾರ್ಡ್ ಕೇಳೋದು ಒಂದು ಬೇರೆ, ಅದು ನಮ್ಗೆ ಕೇಳ್ತೇವೆ ಅಂತ ಒಂದು ಸುಮ್ನೆ ಸಂಕಲ್ಪ ಮಾತ್ರ ಆಗುತ್ತೆ. ಆದ್ರೆ ಎದುರುಗಡೆ ವ್ಯಕ್ತಿಯಿಂದಾಗಿ ನಾವು ಕೇಳಿಸಿಕೊಂಡಾಗ ಆಗುವ ಸೌಖ್ಯವೇ ಬೇರೆ. ಆದ್ರಿಂದ ತಸ್ಮಾದಿದಂ ಸದಾ ಸೇವ್ಯಂ, ಈ ಶಾಸ್ತ್ರವನ್ನ ನಿರಂತರವಾಗಿ ನಾವು ಕೇಳಿ ಸಂತೋಷ ಪಡಬೇಕು. ಸದಾ ಸೇವ್ಯಂ ಅಂತಂದ್ರೆ ನಿರಂತರ ಅದರ ಸೇವೆ ಮಾಡಬೇಕು. ಸೇವೆ ಅಂದ್ರೆ ಏನು? ಸೇವೆ ಅಂದ್ರೆ ಎರಡು ತರ, ಕೊಡುವುದು, ಕೊಡದೇ ಇರುವುದು. ಏನು ಕೊಡುವುದು ಕೊಡದೇ ಇರುವುದು? ಯಾರಿಗೆ ಅದರಲ್ಲಿ ಶ್ರದ್ಧೆ ಇದೆಯೋ ಅವರಿಗೆ ಕೊಟ್ಟು ಸೇವೆ ಮಾಡಬೇಕು. ಯಾರಿಗೆ ಸ್ವಲ್ಪವೂ ಶ್ರದ್ಧೆ ಇಲ್ವೋ ಅವರಿಗೆ ಕೊಡದೆ ಸೇವೆ ಮಾಡಬೇಕು. ಕುತರ್ಕದಾವದಗ್ಧೇಭ್ಯೋ ನದಾತವ್ಯಂ ಕಥಂಚನ. ಯಾರು ಬರೀ ತರ್ಕ, ಬರೀ ಸುದ್ದಿ ಮಾಡಬೇಕು ಅಥವಾ ತಮಗೇನೋ ಅದರಿಂದ ಲಾಭ ಇದೆ ಅಂತ ಮಾತ್ರ ಯೋಚಿಸಿ ಶಾಸ್ತ್ರದ ವಿಷಯಗಳನ್ನ ದುರುಪಯೋಗ ಮಾಡ್ಕೊಳ್ತಾರೋ ಅಂಥವರಿಗೆ, ಹಾಳು ತರ್ಕದ ಬೆಂಕಿಯಲ್ಲಿ ಬೆಂದವರಿಗೆ ಮಾತ್ರ ಎಂದೂ ಈ ಶಾಸ್ತ್ರದ ಮಾತುಗಳನ್ನ, ಭಗವಂತನ ಮಹಿಮೆಯನ್ನ, ಶಾಸ್ತ್ರದ ವಿಶೇಷ ಗುಣಗಳನ್ನ ಹೇಳ್ಬಾರ್ದು. ಅವರಿಗೆ ಹೇಳಿದ್ರೆ ಅವ್ರು ಇನ್ನಷ್ಟು ಅನರ್ಥ ಮಾಡ್ತಾರೆ. ಏನ್ರಿ ತಪ್ಪು, ಅವ್ರು ಯಾರಿಗ್ ಬೇಕಾದ್ರೂ ಹೇಳಿ, ಅವನಿಗೆ ಯೋಗ್ಯತೆ ಇದ್ರೆ ತಿಳ್ಕೊಳ್ತಾನೆ. ಆ ಯೋಗ್ಯತೆ ಇದ್ರೆ ತಿಳ್ಕೊಳ್ತಾನೆ, ಯೋಗ್ಯ ಅಲ್ಲದೆ ಇದ್ರೆ ಇನ್ನು ನೂರು ಜನಕ್ಕೆ ತಿಳಿಯದಂತೆ ಮಾಡ್ತಾನೆ. ಅದರಿಂದಾಗಿ ನಮ್ಮ ಜವಾಬ್ದಾರಿ ಕೇವಲ ಕೇಳುವುದು, ಸಿಕ್ಕಿದಲ್ಲೆಲ್ಲ ಹೇಳುವುದು ಅಂತ ಆಗುದಿಲ್ಲ. ಕೇಳಿದ ನಂತರ ಅದನ್ನ ಯಾರಿಗೆ ಬೇಕೋ ಅವರಿಗೆ ಹೇಳ್ಬೇಕು. ಅದು ಹೇಗ್ ಗೊತ್ತಾಗುತ್ತೆ ಬೇಕು ಬೇಡ? ನಮ್ಗೆ ಅರ್ಥ ಆಗುತ್ತೆ. ಅವನು ತಿಳ್ಕೊಳ್ಬೇಕು ಅಂತ ಕೇಳ್ತಿದ್ದಾನೋ ಅಥವಾ ಕೊಕ್ಕೆ ಕೋದಂಡ ಅಂತ ಇರ್ತಾರೆ ಕೆಲವರು, ಅವರಿಗೆ ಏನಾದ್ರೂ ಅದರಲ್ಲಿ ಒಂದು ದೋಷ ಹುಡುಕುವುದಕ್ಕೋಸ್ಕರ ಕೇಳ್ತಿರ್ತಾರೆ, ಇನ್ನೇನು ಅದರಲ್ಲಿ ಹುಡುಕ್ ಹುಡುಕ್ಬಹುದು ಅಂತ. ಅಂಥವರಿಗೆ ಯಾವತ್ತೂ ಏನು ಹೇಳಲಿಕ್ಕೆ ಹೋಗ್ಬಾರ್ದು. ಕುತರ್ಕದಾವದಗ್ಧೇಭ್ಯೋ ನದಾತವ್ಯಂ ಕಥಂಚನ, ಆ ಶಬ್ದವನ್ನ ಗಮನಿಸಿ. ಕಥಂಚನ ಅಂದ್ರೆ ಯಾವ ಕಾರಣಕ್ಕೂ ಅವರಿಗೆ ಆ ಶಾಸ್ತ್ರದ ರಹಸ್ಯವನ್ನ ಹೇಳಬಾರ್ದು. ತಸ್ಮಾದಿದಂ ಸಮಾಶ್ರಾವ್ಯಂ, ಅದನ್ನ ಆ ಸದಾ ಸೇವ್ಯಂ ಅಂತ ಇದೆ. ಆದ್ರೆ ಆ ಆಶ್ರಾವ್ಯ ಅಂದ್ರೆ ಕೇಳಿಸ್ಲೇಬೇಕಾದ್ದು, ಸಮಾಶ್ರಾವ್ಯ ಅಂದ್ರೆ ತುಂಬಾ ಅದ್ಭುತವ ಅಂದ್ರೆ ನಮ್ಮ ಜವಾಬ್ದಾರಿ ಕೇಳಿದ ಮೇಲೆ ಅದನ್ನ ಅಗತ್ಯ ಇದ್ದವರಿಗೆ ಹೇಳಲೇಬೇಕಾದ ಕರ್ತವ್ಯ. ಅದು ಮಾಡದೇ ಹೋದ್ರೆ ನಾವು ಶಾಸ್ತ್ರಕ್ಕೆ ಅನ್ಯಾಯ ಮಾಡಿದ ಹಾಗೆ. ನಮ್ಗೆ ತಿಳಿದದ್ದನ್ನ ಸರಿಯಾಗಿ ತಿಳಿಸು, ತಿಳಿಲಿಲ್ಲ ಅಂದ್ರೆ ಬಿಟ್ಬಿಡೋಣ. ಸುಮ್ನೆ ಸಮಾಶ್ರಾವ್ಯ ಅಂತ ಹೇಳ್ಬಿಟ್ಟಿದ್ದಾರೆ, ಆದ್ರಿಂದಾಗಿ ನಾನು ಒಂದಿಷ್ಟು ಹೇಳಲೇಬೇಕು, ತಪ್ಪ ತಪ್ಪಾದ್ರೂ ಸರಿ ಬೇಡ. ಸಮಾಶ್ರಾವ್ಯಂ ನಿರಂತರ ಕೇಳಿಸ್ಬೇಕು, ಕೇಳಿಸುತ್ತಿರಬೇಕು. ಶ್ರೋತವ್ಯಂ ಕೇಳಬೇಕು, ಸಮಾಶ್ರಾವ್ಯಂ ಕೇಳಿಸುತ್ತಿರಬೇಕು, ಇನ್ನೊಬ್ರಿಗೆ ಕೇಳುವಂತೆ ಮಾಡಬೇಕು. ಆದರೆ ಅದು ಯಾವಾಗ? ಯಾವುದೋ ಒಂದು ವರ್ಷಕ್ಕೊಮ್ಮೆ ಮಾಡಿದ್ರೆ ಸಾಕ? ಸದೈವ. ಅಲ್ಲ, ಎಲ್ಲಿ ಕೇಳುದು, ನಮ್ಗೆ ಸ್ಟೇಜೇ ಸಿಗಲ್ಲ. ಸ್ಟೇಜಲ್ಲಿ ಹೇಳಿ ಅಂತ ಯಾರು ಹೇಳಿದ್ದು? ನಿಮ್ಮ ನಿಮ್ಮ ಪರಿಸರದಲ್ಲಿ ಮಾತು ಅಂತ ಬಂದೇ ಬರುತ್ತಾ? ಆ ಮಾತಿನಲ್ಲಿ ನಾವು ನಾಲ್ಕು ಜನಕ್ಕೆ ದಾರಿ ತೋರಿಸುವಂತದ್ದು ಮಾತಾಡ್ಬೇಕು ಹೊರತು ಅವರನ್ನು ದಾರಿ ತಪ್ಪಿಸುವಾಗ ಮಾತಾಡಿದ್ರೆ ಇನ್ನೊಂದ್ ಸರ್ತಿ ನಮಗೂ ಆ ದಾರಿ ಸಿಗಲ್ಲ. ವಿಮರ್ಶೆ ಮಾಡುವುದು ಬೇರೆ, ಯಾರಿಗೆ ವಿಮರ್ಶೆಗೆ ಮಾಡ್ಲಿಕ್ಕೆ ಶಕ್ತಿ ಇಲ್ವೋ ಅವ್ರತ್ರ ನಾವು ವಿಮರ್ಶೆ ಮಾಡಬಾರದು. ಇದರಲ್ಲಿ ತುಂಬಾ ತಪ್ಪಿದೆ, ಇದರಲ್ಲಿ ತುಂಬಾ ಅವ್ಯವಸ್ಥೆ ಇದೆ. ಯಾರಿಗೆ ಅರ್ಥ ಮಾಡ್ಕೊಂಡು ಅದನ್ನ ತಿದ್ದಿಕೊಳ್ಳಿಕ್ಕಾಗುತ್ತೋ ಅವ್ರತ್ರ ಮಾತ್ರ ನಾವು ಈ ತರ ಚರ್ಚೆ ಮಾಡ್ಬೇಕು. ಯಾರು ಆ ಚರ್ಚೆಯ ಫಲವನ್ನ ಕೆಟ್ಟದಾಗಿ ಬಳಸಿಕೊಳ್ತಾನೋ, ಕುತರ್ಕ ದಾವ ದಗ್ಧೇಭ್ಯ ನದಾತವ್ಯಂ ಕಥಂಚನ. ಒಂದರಲ್ಲಿ ಶ್ರದ್ಧೆ ಹುಟ್ಟಿಸುವುದು ತುಂಬಾ ಕಷ್ಟ. ಶ್ರದ್ಧೆ ಹಾಳು ಮಾಡ್ಲಿಕ್ಕೆ ಒಂದ್ ನಿಮಿಷ ಸಾಕು. ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನಮ್ಗೆ ಅರ್ಥವೂ ಗೊತ್ತಿರುವುದಿಲ್ಲ, ಅಥವಾ ನಮ್ಗೆ ಅದರ ಭಾಷೆಯ ಪರಿಚಯವೂ ಇರುವುದಿಲ್ಲ. ನಾವು ನಮ್ಗೆ ಇಷ್ಟ ಬಂದಾಗ ಏ ನೋಡಿ ಕನ್ನಡದಲ್ಲಿ ಎಷ್ಟು ಸರಿಯಾಗಿ ಅರ್ಥ ಬರೆದಿದ್ದಾರೆ, ಹೀಗೆ ತಪ್ಪು ತಪ್ಪು ಅರ್ಥವನ್ನೇ ನಮಗೆ ಮನುಸ್ಮೃತಿ ಹೇಳುತ್ತೆ, ಶಾಸ್ತ್ರ ಹೇಳುತ್ತೆ, ಅಥವಾ ಇನ್ಯಾವುದೋ ತಪ್ಪು ಅಂದ್ರೆ ಕೆಲವೊಂದ್ ಸರ್ತಿ ಅದರಲ್ಲಿ ನಮ್ಗೆ ಈ ಕಾಲಕ್ಕೆ ಒಗ್ಗದೇ ಇದ್ದ ಸಂಗತಿಗಳನ್ನು ಹೇಳಿರ್ಬೋದು. ಆದ್ರೆ ಅದನ್ನ ಅರ್ಥ ನಮಗೆ ಅದು ಕಾಲದ ಮತ್ತು ದೇಶದ ಕೆಲವು ನಿಯಮಗಳನ್ನ ಹೊಂದಿಕೊಂಡವರು ಹೇಳಿರ್ತಾರೆ. ನಾವು ಅದನ್ನ ಈಗ ಪಾಲನೆ ಮಾಡಬೇಕಾಗಿಲ್ಲ. ಕೆಲವು ಸಂಗತಿಗಳನ್ನ ಕೆಲವು ಕಾಲಕ್ಕೆ ಮಾತ್ರ ಹೇಳಿರ್ತಾರೆ, ಯಾಕೆಂದ್ರೆ ಆ ಕಾಲದ ವ್ಯವಸ್ಥೆಯ ಹಿನ್ನೆಲೆಯನ್ನ ಅದು ಹೇಳಿರುತ್ತೆ, ಅಥವಾ ಕೆಲವೊಂದ್ ಸರ್ತಿ ನಮ್ಮ ಈ ಪರಿಸರಕ್ಕೆ ಒಗ್ಗದ ಮಾತಾಗಿರುತ್ತೆ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ನಾವು ಯಾರು ಬರೀ ಕುಹಕಗಳನ್ನೇ ದೋಷಗಳನ್ನೇ ಎತ್ತಿ ಹಿಡಿದು ಮಾತಾಡಬೇಕು ಅಂತ ಯೋಚಿಸಿ, ಅಂದ್ರೆ ಕೆಲವೊಮ್ಮೆ ಆ ಉದ್ದೇಶ ಹಾಗಿರುವುದಿಲ್ಲ ಅಂತ ಇಟ್ಕೊಳ್ಳಿ, ಪಾಪ ಒಳ್ಳೆಯವರು, ಆದ್ರೆ ಎಲ್ಲರ ಹತ್ರನೂ ಅದರ ಚರ್ಚೆ ಮಾಡ್ತಿರ್ತಾರೆ. ಏನಾಗುತ್ತೆ, ಕೇಳುವವರಿಗೆ ಅದರ ಚರ್ಚೆಯ ಆ ಏನಂತಾರೆ ಎಳೆ ಸಿಗದೇ ಇರುವುದ್ರಿಂದ, ಅಥವಾ ಅದರ ನಮ್ಮ ಉದ್ದೇಶ ಏನಿರುತ್ತೆ, ಸರಿಯಾಗಿ ತಿಳ್ಕೊಂಡ್ ಮಾಡ್ಬೇಕು ಅಂತ ಇರುತ್ತೆ. ಅವ್ರಿಗೆ ಏನ್ ಮಾತ್ರ ಕೇಳಿಸುತ್ತೆ, ಏ ಇದ್ರಲ್ಲಿ ಬರೀ ದೋಷವೇ ಇದೆ, ಅದಕ್ಕೋಸ್ಕರನೇ ಇದು ಯಾವ್ದನ್ನು ಮಾಡಬಾರ್ದು ಅಂತ ಹೀಗೆ ಅವರ ತಲೆಯಲ್ಲಿ ವಿಷಯ ಎಲ್ಲೋ ಜಾರಿ ಹೋಗ್ಬಿಡುತ್ತೆ. ಈ ತಪ್ಪು ನಮ್ಮಿಂದ ಆಯ್ತು ಅಂದ್ರೆ ಇನ್ನೊಂದ್ ಸರ್ತಿ ನಮ್ಗೆ ಅದರ ದಾರಿಯನ್ನ ಹುಡುಕಬೇಕಾದ ಅವಕಾಶವೇ ತಪ್ಪಿ ಹೋಗುತ್ತೆ. ನಾವು ಆ ದಾಹದಲ್ಲಿ ದಗ್ಧ ಆಗ್ತೇವೆ. ಅಂದ್ರೆ ದಾವ ಅಂದ್ರೆ ಕಾಳ್ಗಿಚ್ಚು ಅಂತ ಅರ್ಥ. ಕೆಟ್ಟ ಆ ಚರ್ಚೆಯ ಬೆಂಕಿಯಲ್ಲಿ ನಮ್ಮನ್ನೇ ನಾವು ಸುಟ್ಟುಕೊಳ್ಳುವಂತಹ ಪ್ರಸಂಗ ಬರುತ್ತೆ. ಅವ್ರು ಕಾಳಜಿಯಿಂದ ಹೇಳಿದ್ದು, ಆ ಕುತರ್ಕ ಮಾಡೋರನ್ನು ಬೈಬೇಕು ಅಂತ ಹೇಳಿದ್ದಲ್ಲ. ದಯವಿಟ್ಟು ಹಾಗೆ ಮಾಡಬೇಡಿ, ಅಂತಹ ಪರಿಸ್ಥಿತಿಯಲ್ಲಿ ನೀವು ಹಾಳಾಗ್ತೀರಿ. ಆದ್ರೆ ಅಂಥವರಿಗೆ ನೀವು ಕೊಡಬೇಡಿ. ನದಾತವ್ಯಂ ಕಥಂಚನ. ಇಲ್ಲಿ ನಾನು ಯಾವ ಅರ್ಥವನ್ನು ನನಗೆ ತೋಚಿದ ಹಾಗೆ ಹೇಳಲಿಲ್ಲ, ಅಲ್ಲಿ ಏನಿದೆಯೋ ಆ ಶಬ್ದಕ್ಕೆ ಆ ಅರ್ಥವನ್ನ ಗಮನಿಸಿಯೇ ಸರಿಯಾದ ವಿವರವನ್ನ ನೀವು ನೋಡ್ಲಿಕ್ಕೆ ಬರುತ್ತೆ. ಅದರಿಂದ ಹೇಳ್ಬೇಕು ಹೇಳ್ಬೇಕು ಎಲ್ರಿಗೂ ಹೇಳ್ಬೇಕು ಅನ್ನೋದು ನಮ್ಗೆ ಇವತ್ತಿನ ಸಮಾನತೆಯ ಭರದಲ್ಲಿ ಬಂದು ಬಿಟ್ಟಿದೆ. ಆದ್ರೆ ಚರ್ಚೆಯನ್ನು ಮಾಡುವಾಗ ವಿಷಯ ಹೇಳಿ, ತಿಳ್ಕೊಳ್ಬೇಕಾದ ಅಂಶವನ್ನ ಹೇಳಿ. ಆದ್ರೆ ಅವನು ಅದಕ್ಕೆ ಪ್ರತಿಯೊಂದಕ್ಕೂ ಉಲ್ಟಾ ಪ್ರಶ್ನೆ ಮಾಡ್ತಾ ಇದ್ದಾನೆ, ಅವನಿಗೆ ತಿಳ್ಕೊಳ್ಳುವ ಆಸಕ್ತಿ ಇಲ್ಲ ಅಂತ ನಿಮ್ಗೆ ಚೂರು ಗೊತ್ತಾಯ್ತಾ? ಆಮೇಲೆ ನೀವು ಏನು ಹೇಳ್ಬಿಡಿ, ಹೌದೌದು ನೀವು ಹೇಳಿದ್ ಕರೆಕ್ಟು, ಹೌದೌದು ನೀವು ಹೇಳಿದ್ ಸರಿ, ಹೌದೌದು ನೀವು ನೀವು ಹೇಳಿದ ಹಾಗೇನೆ. ಯಾಕಂದ್ರೆ ನೀವು ಇನ್ನಷ್ಟು ಚರ್ಚೆ ಮಾಡಿದ್ರೆ ನಿಮ್ ತಲೆ ಹಾಳಾಗುತ್ತೆ ಬಿಟ್ರೆ, ಅಥವಾ ಅವನಿಗೆ ಅದರಿಂದ ಇನ್ನಷ್ಟು ವಿರೋಧಿ ಅಂಶಗಳು ವಾದಕ್ಕೆ ಅವನಿಗೆ ಸಿಗುತ್ತೆ ಬಿಟ್ರೆ, ಅವನಿಗೆ ಅದರ ಮೇಲೆ ಏನೂ ಅದರ ಕಾಳಜಿ ಇದ್ದು ಮಾತಾಡುವುದಲ್ಲ. ಅದರಿಂದಾಗಿ ಕುತರ್ಕದಾವ ದಗ್ಧೇಭ್ಯೋ ನದಾತವ್ಯಂ ಕಥಂಚನ, ಯಾವ ಅಂಶಕ್ಕೂ ಕೂಡ ಸಮಾಶ್ರಾವ್ಯಂ. ವಸ್ತುತಃ ಕರ್ತವ್ಯ ಏನು ಅಂದ್ರೆ ನಾವು ಕೇಳುವ ಹಾಗೆ ಮಾಡಬೇಕು. ಕೆಲವೊಮ್ಮೆ ಪಾಪ ಅವ್ರಿಗೆ ಯಾವುದು ತಿಳ್ಕೊಳ್ಬೇಕು ಅಂತಾನೆ ಗೊತ್ತಿರಲ್ಲ. ಅವ್ರ ಪಾಪ ಹೇಳ್ತಿರ್ತಾರೆ, ನಾವು ತುಂಬಾ ಕೇಳ್ಬೇಕು ಅಂತ ಅನ್ಕೋತೀವಿ, ಆದ್ರೆ ತುಂಬಾ ಗ ಸಂ ಅಂದ್ರೆ ಕಿರಿಕಿರಿ ಆಗುತ್ತೆ, ಯಾವುದನ್ನ ನಂಬುದು ಯಾವುದನ್ನ ಬಿಡುದು ಅಂತ ಗೊತ್ತಾಗುದಿಲ್ಲ. ಹಾಗೆ ನಮ್ಮ ಹತ್ರ ಅವರು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಾಗ ಅಂಥವರಿಗೆ ಎಷ್ಟು ಬೇಕಾದ್ರೂ ತಿಳಿಸಿ, ಅವ್ರು ತಿಳ್ಕೊಳ್ಬೇಕು, ಇದರಲ್ಲಿ ಇನ್ನಷ್ಟು ಹೆಚ್ಚು ಸಾಧನೆ ಮಾಡ್ಬೇಕು, ಆಳವಾಗಿ ಇದರಲ್ಲಿ ನಾನು ಪ್ರವೇಶ ಮಾಡ್ಬೇಕು ಅಂತ ಅಪೇಕ್ಷೆ ಪಟ್ಟವರಿಗೆ ಸಮಾಶ್ರಾವ್ಯಂ. ನಾವು ಕೇಳಿಸುದು ಮಾತ್ರ, ನಮ್ಗೇನು ಕೇಳಲಿಕ್ಕಿಲ್ಲ ಅಂತ ಅನ್ಕೊಳ್ಳೋದು. ಶ್ರೋತವ್ಯಂಚ ಸದೈವ ಹಿ, ನಿರಂತರ ಕೇಳ್ತಾನೂ ಇರ್ಬೇಕು, ಬರೀ ಕೇಳಿಸುವುದು ಮಾತ್ರ ಅಲ್ಲ, ನಿರಂತರ ಕೇಳ್ತಾನೂ ಇರ್ಬೇಕು. ಹಾಗಿದ್ರೆ ಮಾತ್ರ ಅಧ್ಯಯನದ ಬೆಳವಣಿಗೆ, ಕೇಳುವಿಕೆಯಿಂದ ಫಲ ಹೆಚ್ಚುತ್ತಾ ಹೋಗುತ್ತೆ ಅಂತ ಈ ಶ್ಲೋಕದಲ್ಲಿ ಬಂದ ಭಾವ. ಸಂಸಾರ ವಿಷಪಾನೇನ ಯೇ ಮೃತಾಃ ಪ್ರಾಣಿನೋ ಭುವಿ ಅಮೃತಾಯ ಸ್ಮೃತಸ್ತೇಷಾಂ ಕೃಷ್ಣಾಮೃತ ಮಹಾರ್ಣವ. ಸಂಸಾರದ ವಿಷದ ಪಾನದಿಂದ ಯಾವ ಪ್ರಾಣಿಗಳು ಭುವಿಯಲ್ಲಿ ಮೃತಾಹ ತೀರಿಕೊಂಡಿವೆಯೋ, ಸತ್ತು ಹೋಗಿವೆಯೋ, ಅವುಗಳ ಮತ್ತೆ ಮರಳಿ ಬದುಕಿಸುವಿಕೆಗಾಗಿ ಅಮೃತಾಯ ಸ್ಮೃತಸ್ತೇಷಾಂ, ಅಂಥವರ ಮರಳಿ ಬದುಕುವ ಸ್ಥಿತಿಗಾಗಿ ಕೃಷ್ಣಾಮೃತ ಮಹಾರ್ಣವವನ್ನ ಕೊಟ್ಟಿದ್ದಾರೆ. ಕೃಷ್ಣನೆಂಬ ಅಮೃತದ ಮಹಾ ಸಮುದ್ರವನ್ನು ನಮ್ಮ ಮುಂದಿಟ್ಟಿದ್ದಾರೆ. ಇದನ್ನೇ ಗೋವಿಂದಾಚಾರ್ಯರು ಅನುವಾದ ಮಾಡಿದ್ದು ಕೃಷ್ಣಾಮೃತ ಮಹಾರ್ಣವ ಅನ್ನುವ ಶಬ್ದವನ್ನ ಕೃಷ್ಣನೆಂಬ ಸೊದೆಯ ಕಡಲು ಅಂತ. ಅದನ್ನ ಯಾರೋ ಓದ್ಕೊಳ್ಳೋರು ಮಹಾಮಹಿಮರು ಕೃಷ್ಣನೆಂಬ ಸೋದೆಯ ಕಡಲು ಅಂತ ಓದ್ಬಿಟ್ಟಿದ್ದಾರೆ. ಆಮೇಲೆ ನೂರು ಪ್ರಶ್ನೆ ಆಚಾರ್ಯರ ಹತ್ರನೇ ಬಂದು, ಆಚಾರ್ಯ ಎಲ್ಲ ಸರಿ, ಸೋದೆಯಲ್ಲಿ ಕಡಲೆಲ್ಲಿದೆ, ನೀವು ಏನೋ ಗಡಿಬಿಡಿಯಲ್ಲಿ ಬರ್ದಾಗಿದೆ, ಗಮನಿಸ್ಲಿಲ್ಲ ನೀವು. ನಾನು ಗಮನಿಸ್ಲಿಲ್ಲಲ್ಲ, ನೀವು ಗಡಿಬಿಡಿಯಲ್ಲಿ ಓದಿದ್ದೀರಿ. ಸೊದೆ ಅಂದ್ರೆ ಅಮೃತ, ಸುಧೆಗೆ ಸುಧೆ ಅನ್ನುವ ಶಬ್ದದ ತದ್ಭವ ರೂಪ ಸೊದೆ ಅಂತ ಆಗುತ್ತೆ. ಅದನ್ನ ನೋಡದೆ ನಮ್ಮಲ್ಲಿ ಅದು ಇದೇ ವ್ಯಾಖ್ಯಾನಗಳು ಸಿಕ್ಕಾಪಟ್ಟೆ. ನಮಗೂ ಗೊತ್ತಿದೆ, ನಾವು ತುಂಬಾ ಪುಸ್ತಕ ಓದ್ತೀವಿ, ನಾವು ತುಂಬಾ ಪುಸ್ತಕ ರೆಫರ್ ಮಾಡ್ತೀವಿ ಅಂತ ತೋರ್ಸೋದಷ್ಟೇ ಉದ್ದೇಶ ಇರುತ್ತೆ ಹೊರತು ಅದ್ರಲ್ಲಿ ಒಳಗೆ ಏನಿದೆ ಅಂತ ಹೆಡ್ಲೈನ್ ಪಂಡಿತರು, ಕೆಲವೊಮ್ಮೆ ಮುನ್ನುಡಿ ಪಂಡಿತರು, ಕೆಲವೊಮ್ಮೆ ಆರಂಭಿಕ ಕೆಲವು ಶ್ಲೋಕಗಳ ಪಂಡಿತರು ಅಂತ ಇರ್ತಾರೆ. ಆಮೂಲಾಗ್ರವಾಗಿ ಅಧ್ಯಯನ ಮಾಡ್ಲಿಕ್ಕೆ ನಮ್ಮ ಹತ್ರ ಸಮಯವೂ ಇರಲ್ಲ, ಆ ಆ ರೀತಿ ಶ್ರಮ ಪಡಬೇಕಾದ ಆ ಆಸಕ್ತಿಯೂ ಇರಲ್ಲ. ಅದಾಗದೆ ನಾವು ಭಗವಂತನ ಪ್ರೀತಿಯನ್ನು ಸಂಪಾದಿಸಬೇಕು, ಈ ಸಂಸಾರದ ವಿಷದ ಪಾನದಿಂದ ಪಾರಾಗಬೇಕು ಅಂತ ಯಾರೆಲ್ಲ ಪ್ರಾಣಿಗಳು ಭುವಿಯಲ್ಲಿ ಅಮೃತಪ್ರಾಯರಾಗಬೇಕು ಅಂತ ಬಯಸ್ತಾರೋ ತೇಷಾಂ ಕೃಷ್ಣಾಮೃತ ಮಹಾರ್ಣವ ಸ್ಮೃತಃ, ಅವರಿಗೋಸ್ಕರನೇ ಈ ಕೃಷ್ಣನೆಂಬ ಸೊದೆಯ ಕಡಲು, ಅದು ಹೆಗ್ಗಡಲು, ಮಹಾರ್ಣವ ಬರೀ ಕಡಲಲ್ಲ, ಕೃಷ್ಣ ಕೃಷ್ಣನೆಂಬ ಸೊದೆಯ ಹೆಗ್ಗಡಲು ಅಂತ ದೊಡ್ಡ ಕಡಲು ಇದು, ಸಾಮಾನ್ಯ ಕಡಲಲ್ಲ. ಅಂತಹ ಅಮೃತದ ಕಡಲು ಸಾಮಾನ್ಯ ಉಪ್ಪು, ಆದ್ರೆ ಇಲ್ಲಿ ಕೃಷ್ಣನೆಂಬ ಅಮೃತದ ಕಡಲು ಅದು ಎಷ್ಟು ಮುಳುಗಿ ಎಷ್ಟು ಎದ್ದು ಎಷ್ಟು ಬಾರಿ ಕುಡಿದ್ರು ಇಲ್ಲಿ ಪ್ರಾಣ ಹೋಗಲ್ಲ, ಕುಡಿದು ಬೋರಾಗಲ್ಲ, ಅಯ್ಯೋ ಇನ್ಯಾರಿಗಾದ್ರೂ ಕೊಟ್ರೆ ಕಮ್ಮಿ ಆಗುತ್ತೆ ಅನ್ನೋ ಭಯ ಇರಲ್ಲ. ನೀವು ಎಷ್ಟು ಕೊಟ್ರು ಶ್ರೋತವ್ಯಂ ಸಮಾಶ್ರಾವ್ಯಂ, ಈ ಕಡಲಲ್ಲಿ ನೀವು ನೀರು ಬೊಗಸೆ ಎತ್ತಿ ಎಷ್ಟು ಕೊಟ್ರು ಬೇಕಾದವನಿಗೆ ಕೊಟ್ರೆ ಅವನು ಖುಷಿಯಿಂದ ಇಲ್ಲಿ ಬಂದು ಎಂಜಾಯ್ ಮಾಡ್ತಾನೆ. ಇಲ್ಲ ಅಂದ್ರೆ ಅವನು ಇನ್ನಷ್ಟು ರಾಡಿ ಮಾಡಿ ನಮ್ಗೆ ಸಿಗುವ ಸಂಪತ್ತಿನ ಬಗ್ಗೆಯೂ ಕೂಡ ಅವನು ಕಿಚ್ಚಿನಿಂದ ಅದಕ್ಕೇನಾದ್ರೂ ಇನ್ನಷ್ಟು ವಿಷವನ್ನೇ ಬೆರೆಸಿಯಾನು. ಅದರಿಂದ ಯಾರು ಆ ವಿಷಯದಲ್ಲಿ ಅನಾಸಕ್ತರವರನ್ನು ಬಿಟ್ಟು ಉಳಿದವರಿಗೆ ಕೊಟ್ಟಷ್ಟು ಕಡಿಮೆ ಆಗದೇ ಇರುವ, ನಮ್ಮ ಪಾಲಿಗೆ ಅಯ್ಯೋ ಇದೊಂದು ಇನ್ನೂ ಜಾಸ್ತಿ ಬೇಕಿತ್ತು ಅಂತ ಎಷ್ಟು ಬೊಗಸೆ ಮೊಗೆದರೂ ಕೂಡ ಮತ್ತಷ್ಟು ಮತ್ತಷ್ಟು ಬಗೆದಷ್ಟು ಬಗೆದಷ್ಟು ತೆರೆದುಕೊಳ್ಳುವಂತಹ ಅಪೂರ್ವವಾದ ಮಹಿಮೆಯಿಂದ ಕೂಡಿದ ಮಾತು ಕೃಷ್ಣಾಮೃತ ಮಹಾರ್ಣವ. ಸಂಸಾರಸ್ಯ ವಿಷಪಾನೇನ, ಸಂಸಾರದ ವಿಷದ ಪಾನದಿಂದ ಯಾವ ಪ್ರಾಣಿಗಳು ತಮ್ಮ ಬದುಕನ್ನ ಕಳೆದುಕೊಳ್ಳುವ ಸ್ಥಿತಿಗೆ ಬಂದಿದ್ದಾವೋ, ಮೃತಾಹ, ಒಂದು ರೀತಿಯಲ್ಲಿ ಒದ್ದಾಟ ಪಟ್ಟು ಪ್ರಾಣವೇ ಬಿಡುವ ಸ್ಥಿತಿಯಲ್ಲಿ ಇದ್ದಾರೆ, ಒಂಥರ ಮೃತಾಹ ಸತ್ತಿದ್ದಾರೆ ಅಂತಾನೆ ಇಟ್ಕೊಳ್ಳಿ. ಯಾಕೆಂದ್ರೆ ಸಾಯುವುದು ಅಂದ್ರೆ ದೇಹದಿಂದ ಆ ದೂರವಾಗುವಿಕೆ ಅಷ್ಟೇ. ಪ್ರಕೃತಿಯ ಸಂಬಂಧ ಹುಟ್ಟು, ಪ್ರಕೃತಿಯ ಸಂಬಂಧದ ಕಳೆಯುವಿಕೆ ಸಾವು, ಇದೆರಡರ ನಡುವಿನ ಭಾವ ಮತ್ತೆ ಮತ್ತೆ ಅವನಿಗೆ ಗಟ್ಟಿ ಆಗ್ಬೇಕು ಅಂದ್ರೆ ಭಗವಂತನ ಮಹಿಮೆ ಅವನಿಗೆ ಹೆಚ್ಚು ಅರ್ಥ ಆಗ್ಬೇಕು. ಯಾಕೆ ಇದು ಶರೀರ ಬರುತ್ತೆ, ಯಾಕೆ ಈ ಶರೀರ ಬಿಡಬೇಕು ಅಂತ ಅವನಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಅಮೃತ ಅವನನ್ನ ಉದ್ಧಾರ ಮಾಡ್ಲಿಕ್ಕೆ ಅನುಕೂಲಕರವಾದದ್ದು ಅಂತ ಹೇಳ್ತಾ ಇದ್ದಾರೆ. ಸರಿ.